ಅಣ್ಣ, ಅಣ್ಣಾ ಎಲ್ಲಣ್ಣ iddeera? ಏನಣ್ಣ ನೀವು cycle ಕೊಟ್ಟಿರೋದು? ಏನಣ್ಣ cycle ಕೊಟ್ಟಿರೋದು ನೀವು?
ಏ ತೆಗಿ ಮಗ ಕೈ.
ಅವಾಗ ಅವಾಗ ಚೈನ್ ಬಿಚ್ಚೋಗ್ತೈತೆ ಐತೆ, ಕಟ್ಟೆ ಆಗ್ತೈತೆ. ಏನಣ್ಣ cycle ಕೊಟ್ಟಿರೋದು ನೀವು?
ಅಷ್ಟೇನಾ ಮಗ? ಅದಕ್ಕೆಲ್ಲ ಯಾಕೋ ತಲೆ ಕೆಡ್ಸ್ಕೊಂತೀಯ? ಬಾ ಮಗ, ನಾನು ಹೇಳ್ಕೊಡ್ತೀನಿ ನಿಂಗೆ. ಇದೇ ಅಲ್ಲ ಮಗ ನಿನ್ ಸೈಕಲು? ಮಗ, ಗೇರ್ಗೆ ರೂಲ್ಸ್ ಐತೆ, ಕ್ಲೀನಾಗಿ ನೋಡ್ಕೋ, ಸರಿನಾ?
ಹಾಂ ಅಣ್ಣ.
ಮತ್ತೆ ಬಂದ್ಬಿಟ್ಟು ಜಗಳ ಎಲ್ಲ ಮಾಡಬೇಡ.
ಹಾಂ.
ಗೇರಲ್ಲಿ ನಿನ್ಗೆ ನೋಡ್ ಮಗ, ಇಲ್ಲಿ ಒನ್ ಅಂತ ಇದೆಯಲ್ಲ, ಒನ್ನಲ್ಲಿದ್ರೆ ಇದು 1 to 3 ತನಕ ಮಾತ್ರ ಯೂಸ್ ಮಾಡಬೇಕು, ಸರಿನಾ?
ಹಾಂ.
ಅದು ನೀನು ಬಾರೆ ಅಪ್ ಹತ್ಸ್ಬೇಕಾದ್ರೆ ಮಾತ್ರ ಯೂಸ್ ಮಾಡಬೇಕು. ಇದು 2 ಅಲ್ಲಿದ್ರೆ 3 to 5 ಅಲ್ಲಿ ಇರಬೇಕು, ಓಕೆನಾ? ಅವಾಗ ಈ ಥರ ನಾರ್ಮಲ್ ರೋಡಲ್ಲೆಲ್ಲ ಆರಾಮಾಗಿ ಓಡಿಸ್ಕೊಬೋದು. ಇಲ್ಲಿ ನೋಡಿ, ಇಲ್ಲಿ ಇದು 3 ಇದೆಯಲ್ಲ, 3 ಇದ್ದಾಗ 5 to 7 ಮಾತ್ರ ಯೂಸ್ ಮಾಡಬೇಕು. ಅವಾಗ ನಿನಗೆ ಫುಲ್ಲು ಡೌನ್ ಆಗಿದ್ದಾಗ ಸ್ಪೀಡ್ ಹೋಗೋಕ್ಕೆಲ್ಲ ಯೂಸ್ ಆಗುತ್ತೆ ನಿಂಗೆ. ಹಂಗಿದ್ರೆ ಮಾತ್ರ ಗೇರ್ ಕ್ಲೀನಾಗಿ ಬಾಳಿಕೆ ಬರುತ್ತೆ ಮಗ. ನಿಮಗೂ ಇವ್ರ ಥರ ಗೇರ್ ಸೈಕಲಲ್ಲಿ ಪ್ರಾಬ್ಲಮ್ ಬಂದಿದ್ರೆ ಕಮೆಂಟ್ ಮಾಡಿ. ಈ ವಿಡಿಯೋನ ಯಾರಿಗೆ ಶೇರ್ ಮಾಡ್ಬೇಕು ಅನ್ಕೊಂಡಿದ್ದೀರೋ ಅವ್ರಿಗೆ ಶೇರ್ ಮಾಡಿ.